ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿ ಗೊಜ್ಜು ಅಥವಾ ಹುಣಸೆಹಣ್ಣು ಗೊಜ್ಜು ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ತರಕಾರಿ ಇಲ್ಲದೆ ಇದ್ದಾಗ ಫಾರ್ ಎ ಚೇಂಜ್ ಇದನ್ನು ಮಾಡ್ಕೋಬಹುದು. ಅನ್ನಕ್ಕೆ ಕಲಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಿದ್ದೀರಾ SUDHA SADANA channel, ನಾನು ನಿಮ್ಮ ಸುಧಾ. ಈಗ ಅಡುಗೆ ಶುರು ಮಾಡೋಣ. ನಾನಿಲ್ಲಿ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಬಟ್ಲಷ್ಟು. ಇದಿಷ್ಟೇ ತೊಗೋಬೇಕಂತೇನಿಲ್ಲ, ನಿಮ್ಮಿಷ್ಟ. ಮೊದಲಿಗೆ ಈರುಳ್ಳಿ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಬೇಕು. ಸಣ್ಣ ಸಣ್ಣ ಈರುಳ್ಳಿ ಆಗಿರೋದ್ರಿಂದ ಸಿಪ್ಪೆ ಬಿಡಿಸೋದಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ. ನಾನೀಗ ತೋರಿಸ್ತಾ ಇರೋ ಗೊಜ್ಜು ಈರುಳ್ಳಿ ಹಾಕಿ ಕೂಡ ಮಾಡ್ಬೋದು, ಹಾಕ್ದೇನೂ ಮಾಡ್ಬೋದು. ಈರುಳ್ಳಿ ಹಾಕಿ ಮಾಡಿದರೆ ಈರುಳ್ಳಿ ಗೊಜ್ಜು, ಈರುಳ್ಳಿ ಹಾಕದೆ ಮಾಡಿದರೆ ಹುಣಸೆಹಣ್ಣು ಗೊಜ್ಜು ಅಂತ ಹೇಳ್ಬೋದು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ತೊಳ್ಕೊಂಡು ಅದನ್ನು ನೆನೆಸಿಟ್ಕೊಳ್ಳೋಣ. ಈಗ ಎಲ್ಲ ಈರುಳ್ಳಿನೂ ಬಿಡಿಸ್ಕೊಂಡು ತೊಳ್ಕೊಂಡಿದ್ದು ಆಯಿತು. ಈರುಳ್ಳಿನ ಕಟ್ ಮಾಡ್ಕೊಳ್ಬೇಕು. ಯಾವ ರೀತಿ ಅಂದರೆ ಬದನೆಕಾಯಿ ಎಣ್ಣೆಗಾಯಿಗೆ ಬದನೆಕಾಯಿನ ಕಟ್ ಮಾಡ್ಕೊಳ್ತೀವಲ್ಲ ಆ ರೀತಿ, ಅಂದರೆ ಉಂಡೆಯಾಗೇ ಇರಬೇಕು. 4 ಭಾಗ ಮಾಡ್ಕೊಳ್ಬೇಕು. ದಪ್ಪಗಿರೋದನ್ನ 4 ಭಾಗ, ಸಣ್ಣಗಿರೋದನ್ನ 2 ಭಾಗ ಆ ರೀತಿ ಮಾಡ್ಕೊಳ್ಬೇಕು. ತೀರಾ ಸಣ್ಣಗಿರೋಂಥದ್ದನ್ನ ಹಾಗೆ ಹಾಕ್ಬೋದು. ಸಿದ್ಧವಾಗಿರೋದನ್ನೆಲ್ಲ ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಈಗ ಸ್ಟವ್ ಹಚ್ಕೊಂಡು ಒಂದು ಅಗಲವಾದ ಪಾತ್ರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿನ ಶಾಲೋ ಫ್ರೈ ಮಾಡ್ಕೊಳ್ಬೇಕು. ಹಾಗಾಗಿ ಅದಕ್ಕೆ ಸಾಕಾಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾಯ್ದಿದೆ, ಈಗ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಕಂದು ಬಣ್ಣ ಬರುವವರೆಗೂ ಹುರ್ಕೋಬೇಕಾಗತ್ತೆ. ಕಾಣ್ತಿದೆಯಲ್ಲ, ಕಂದು ಬಣ್ಣಕ್ಕೆ ಬಂದಿದೆ, ಸಾಕಿದು. ಈಗ ಎಣ್ಣೆಯಿಂದ ಸಪ್ರೇಟ್ ಮಾಡಿ ಈರುಳ್ಳಿನ ಮಾತ್ರ ಬೇರೆ ಬಟ್ಲಲ್ಲಿ ತೆಗೆದಿಟ್ಕೊಳ್ಳೋಣ. ಈ ರೀತಿ ಜಾಲರಿ ಉಪಯೋಗಿಸಿದ್ರೆ ಸಾಧ್ಯವಾದಷ್ಟು ಎಣ್ಣೆನ ಸಪ್ರೇಟ್ ಮಾಡ್ಬೋದು. ಈಗ ಇದೇ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಷ್ಟೊಂದು ಎಣ್ಣೆ ಬೇಡ, ಸ್ವಲ್ಪ ತೆಗೆದುಬಿಡ್ತೀನಿ. ನಾವು ತೆಗೆದಿಟ್ಕೊಂಡಿರೋ ಅಂಥ ಈರುಳ್ಳಿಲಿ ಸಹ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ ಇದ್ದೇ ಇರುತ್ತೆ, ಆದ್ದರಿಂದ ಇಷ್ಟು ಸಾಕು ಅನಿಸುತ್ತೆ ನನಗೆ. ಎಣ್ಣೆ ಕಾಯ್ದಿದೆ. ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಸೋಂಪು ಹಾಕ್ಕೊಳ್ತಿದ್ದೀನಿ. ಈ ಸೋಂಪು ಫ್ಲೇವರ್ ಇಷ್ಟ ಆಗಲಿಲ್ಲ ಅಂದರೆ ಇನ್ನೂ ಕಡಿಮೆ ಹಾಕ್ಕೊಳ್ಬೋದು ಅಥವಾ ಸ್ಕಿಪ್ ಮಾಡಬಹುದು.
ಬೇಕಾದರೆ ಕಡಲೆಬೇಳೆ, ಉದ್ದಿನಬೇಳೆ ಸೇರಿಸ್ಕೋಬೋದು.
ಸಣ್ಣಗೆ ಹೆಚ್ಚಿರುವಂಥ 4-5 ಹಸಿಮೆಣಸಿನ್ಕಾಯಿ, 3-4 ಚಿಟಿಕೆಯಷ್ಟು ಹಿಂಗಿನ ಪುಡಿ. ಇದಾದ ನಂತರ ಸಣ್ಣಗೆ ಹೆಚ್ಕೊಂಡಿರೋಂಥ ಒಂದು ದೊಡ್ಡ ಈರುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ನಂತರ ಅರ್ಧ ಇಂಚಷ್ಟು ಶುಂಠಿನ ತುರ್ಕೊಂಡಾಗಲಿ ಕ್ರಷ್ ಮಾಡಾಗಲಿ ಹಾಕ್ಕೊಳ್ಳೋಣ.
ಸಾರಿ, ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಸ್ವಲ್ಪ ಬೆಳ್ಳುಳ್ಳಿನ ಕೂಡ ಜಜ್ಜಿ ಹಾಕ್ಕೊಳ್ಬೇಕು.
ಹಾಗೆ ಸ್ವಲ್ಪ ಹಸಿ ಕರಿಬೇವು, ಸ್ವಲ್ಪ ಕೈ ಆಡಿಸಿದ್ದಂಥ ಹುಣಸೆ ರಸ, ಈಗಾಗಲೇ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಿಂಡಿರುವಂಥದ್ದು. ಇದನ್ನು ಶೋಧಿಸ್ಕೊಂಡಾದರೂ ಹಾಕ್ಕೋಬೋದು, ಹಾಗೆ ಮೇಲಿನ ತಿಳಿ ಸಹ ಹಾಕ್ಕೋಬೋದು. ಇದನ್ನು ರುಚಿಗೆ ತಕ್ಕಷ್ಟು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. 1/4 ಚಮಚ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1.5 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಿದ್ದೀನಿ. ಸಾಂಬಾರು ಪುಡಿ ಬದಲಾಗಿ ಕೆಂಪು ಮೆಣಸಿನ್ಕಾಯಿ ಪುಡಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಟೇಸ್ಟಲ್ಲಿ ಬದಲಾವಣೆ ಆಗುತ್ತೆ. ಖಾರ ಎಷ್ಟು ಬೇಕೋ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ಹುಣಸೆಹಣ್ಣು ರಸದಲ್ಲೇ ಮಾಡ್ತಿರೋದ್ರಿಂದ ಹುಳಿಗೆ ತಕ್ಕ ಹಾಗೆ ಉಪ್ಪು ಖಾರ ಎಲ್ಲ ಹೆಚ್ಚೆಚ್ಚಿಗೆ ಹಾಕಬೇಕಾಗತ್ತೆ. ಇದಕ್ಕೆ 1ರಿಂದ 1.5 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಕುದೀತಾ ಇದೆ. ಈಗಾಗಲೇ ಶಾಲೋ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಎರಡು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿ 2 ನಿಮಿಷ ಆದ ನಂತರ ಮುಚ್ಚಳ ಮುಚ್ಚಿ ಮತ್ತೆ 3-4 ನಿಮಿಷ ಬೇಯಿಸೋಣ. 3-4 ನಿಮಿಷ ಆಗಿದೆ, ಮುಚ್ಚಳ ತೆಗಿತಾ ಇದ್ದೀನಿ. ಈರುಳ್ಳಿ ಕೂಡ ಬೆಂದಿದೆ. ಈಗ ಕೊನೆಯದಾಗಿ 1 ಟೇಬಲ್ ಸ್ಪೂನಷ್ಟು ಬೆಲ್ಲದ ಪುಡಿನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ನಿಮ್ಮ ರುಚಿಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಚೆನ್ನಾಗಿ ಬೆಂದಮೇಲೆ ಈ ರೀತಿ ಎಣ್ಣೆ ಬಿಟ್ಕೊಂಡ್ರೆ ಗೊಜ್ಜು ಹದವಾಗಿ ಬೆಂದಿದೆ ಅಂತ. ಕೊನೆಯಲ್ಲಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ. ಇದನ್ನು ಮಾಡಿದ ತಕ್ಷಣ ಉಪಯೋಗಿಸೋದ್ಕಿಂತ ಅರ್ಧ ಗಂಟೆ ಬಿಟ್ಟು ಸೆಟ್ ಆದಮೇಲೆ ಉಪಯೋಗಿಸೋದ್ರಿಂದ ರುಚಿ ಹೆಚ್ಚು. 3-4 ದಿನ ಹೊರಗಡೆನೇ ಇಟ್ಕೊಳ್ಬೋದು, ಕೆಡೋದಿಲ್ಲ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಬೇಕಾದರೆ ಮತ್ತೊಮ್ಮೆ ಕೊತ್ತಂಬರಿ ಸೊಪ್ಪಿಂದ ಅಲಂಕರಿಸಿದರೆ ಸಿಹಿ ಹುಳಿ ಉಪ್ಪು ಖಾರ ಇರುವಂತಹ ಗೊಜ್ಜು ರೆಡಿ. ಸರಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.